Gajendra ನಗರಸಭೆ ಅಧ್ಯಕ್ಷರಾದ ಮೇಲೆ ಶನಿವಾರ ಮೊದಲ ಸಾಮಾನ್ಯ ಸಭೆ ನಡೆಯುತ್ತಿದೆ. ನಗರಸಭೆ ಅಧ್ಯಕ್ಷರ ಆದೇಶದ ಮೇರೆಗೆ ಸಭೆಯನ್ನ ಕರೆಯಲಾಗುತ್ತದೆ. ಸಭೆಯಲ್ಲಿ ಮಂಡಿಸಲಾಗುವ ವಿಷಯಗಳನ್ನು ಅಧ್ಯಕ್ಷರೇ ಸೇರಿಸಬೇಕು. ಈಗಾಗಲೇ ಅಧ್ಯಕ್ಷರ ಸೂಚನೆ ಮೇರೆಗೆ ಸಭೆಯ ಅಜೆಂಡಾ ರವಾನೆಯಾಗಿದೆ. ಈ ನಡುವೆ ಪೌರಾಯುಕ್ತರು ಐದು ಪ್ರಮುಖ ವಿಷಯಗಳನ್ನು ಅಜೆಂಡಾದಿಂದ ಹೊರಗೆ ಇಟ್ಟಿರುವುದಾಗಿ ಸುತ್ತೋಲೆ ಹೊರಡಿಸಿದ್ದಾರೆ. ಇದು ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗಿವೆ. ಹೌದು, ಇದೇ ಮೊದಲ ಬಾರಿಗೆ Chikkaballapur ನಗರಸಭೆಯಲ್ಲಿ ಅಧ್ಯಕ್ಷರು ಪಟ್ಟಿ ಮಾಡಿದ ವಿಷಯಗಳನ್ನೇ ಕೈಬಿಡುವಂತೆ ಪೌರಾಯುಕ್ತರು ಫರ್ಮಾನು ಹೊರಡಿಸಿದ ಪ್ರಸಂಗ ನಡೆದಿದೆ. ನಾಳೆ ನಡೆಯುವ ಸಾಮಾನ್ಯ ಸಭೆಯಲ್ಲಿ ಸುಮಾರು ಎಂಬತ್ತು ವಿಷಯಗಳ ಚರ್ಚೆಗೆ ಸಿದ್ಧಪಡಿಸಲಾಗಿದೆ. ಆದರೆ ಇದರಲ್ಲಿ Chikkaballapur ನಗರಕ್ಕೆ ಸ್ವಾಗತ ಕಮಾನುಗಳ ಅಳವಡಿಕೆ, ಹಿಂದೆ ಮಾಜಿ ಸಚಿವ ಡಾಕ್ಟರ್ Sudhakar ನಗರವಾಸಿಗಳಿಗೆ ಸೈಟು ವಿತರಣೆಗೆ ಗ್ರಾಮೀಣ ಭಾಗದಲ್ಲಿ ಗುರುತಿಸಿರುವ ಜಮೀನು ವಿಚಾರ, ನಗರ ಪ್ರದೇಶದಲ್ಲಿ ಜಾಹೀರಾತು ಫಲಕಗಳ ಅಳವಡಿಸುವಿಕೆ ಹಾಗೂ ಸಂಘ ಸಂಸ್ಥೆಗಳಿಗೆ ಸೈಟು ವಿತರಿಸುವ ವಿಚಾರಗಳನ್ನು ಕೈಬಿಡುವಂತೆ ಹೊರಡಿಸಿರುವ ಆದೇಶವನ್ನ ಅಧ್ಯಕ್ಷ ಎ ಗಜೇಂದ್ರ ಸರಾಸಗಟಾಗಿ ತಿರಸ್ಕರಿಸಿದ್ದಾರೆ. ಪೌರಾಯುಕ್ತರಿಗೆ ಚರ್ಚಾ ವಿಷಯಗಳನ್ನು ರದ್ದುಪಡಿಸುವ ಅಧಿಕಾರವಿಲ್ಲ. ನಾವು ಚರ್ಚೆಗೆ ತರ್ತೇವೆ, ಸದಸ್ಯರು ಸಾಧ್ಯ ಸಾಧ್ಯತೆಗಳ ಬಗ್ಗೆ ಚರ್ಚೆ ಮಾಡಲಿ, ಆಗುತ್ತೋ ಬಿಡುತ್ತೋ ಆಮೇಲಿನ ಪ್ರಶ್ನೆ. ಹಾಗಾಗಿ ಪೌರಾಯುಕ್ತರ ಆದೇಶಕ್ಕೆ ಮನ್ನಣೆ ಕೊಡೋದಿಲ್ಲ ಎಂದಿದ್ದಾರೆ.
ಒಂದು ಅಜೆಂಡಾ ಏನಿದೆ ಅದು ಅಧ್ಯಕ್ಷರ ಅವರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಇದು ಕಮಿಷನರು ಏನೇ ಒಂದು ಕೈ ಬಿಡಬೇಕು ಸೇರಿಸ್ಬೇಕಂದ್ರೂ ಒಂದು ಅಧ್ಯಕ್ಷರ ಒಂದು ಅನುಮತಿ ಪಡೆದು ಅದನ್ನು ಮಾಡ್ತಕ್ಕಂಥದ್ದು. ಕೆಲವು ವಿಚಾರ ಅನುಮತಿ ತೆಗೆದುಕೊಂಡಿದ್ದಾರೆ, ಏನು ನಮ್ಮ ಕಾನೂನು ವ್ಯಾಪ್ತಿಯಲ್ಲಿ ಬರ್ತೈತೆ ಇಲ್ಲ ಅಂತ. ಕೆಲವು ವಿಚಾರ ಅನುಮತಿ ತೆಗೆದುಕೊಂಡಿರ ಅವರು ಕೈ ಬಿಡಬೇಕು ಅಂತೇಳಿ ನಿನ್ನೆ ಒಂದು ಅವರು ಒಂದು ಕೋರಿಜೆಂಡಮ್ ಅಂತೇಳ್ಬಿಟ್ಟು ಕಳಿಸಿದ್ದಾರೆ. ಅದು ಅವ್ರ ವ್ಯಾಪ್ತಿಗೆ ಬರೋದಿಲ್ಲ, ಆದರೂ ಕಳಿಸಿದ್ದಾರೆ. ಅದನ್ನು ನಾಳೆ ನಾವು ಏನೇ ಆಗಲಿ ಬರೋದು ಹೋಗೋದು ಅದು ಎರಡನೇ ವಿಚಾರ. ಅಂದರೆ ಸಭೆಯಲ್ಲಿ ಎಲ್ಲ ಸದಸ್ಯರ ಮುಂದೆ ಮತ್ತು ಆ ವಿಚಾರ ಬಂದು ಚರ್ಚೆ ಆಗಿ ಯಾವ ರೀತಿ ಅದು ವಿಚಾರ ಅನ್ನೋದು ಚರ್ಚೆ ಆದಮೇಲೆ ಸಭೆಯಲ್ಲಿ ತೀರ್ಮಾನ ಆದಮೇಲೆ ಅದು ಸಭೆ ಆಗುತ್ತೋ ಬಿಡುತ್ತೋ ಇಲ್ಲ ಮುಂದಕ್ಕೆ ನಾವು ತಗೊಳೋದು ಅದು ಸಭೆಯಲ್ಲಿ ಚರ್ಚೆ ಆಗಲಿ ಅಂತೇಳಿ.
ಪೌರಾಯುಕ್ತರ ಆದೇಶವನ್ನು ಅಂಗೀಕರಿಸಿ ಪುರಸ್ಕರಿಸಿದ ಕಾಂಗ್ರೆಸ್ ಬೆಂಬಲಿತ ಸದಸ್ಯ ನರಸಿಂಹಮೂರ್ತಿ, ಪೌರಾಯುಕ್ತರ ಸೂಚನೆ ನೂರಕ್ಕೆ ಇನ್ನೂರು ಪಟ್ಟು ಸತ್ಯ. ಸುಖ ಸುಮ್ಮನೆ ಚರ್ಚೆಗೆ ತಂದು ಅದಕ್ಕೆ ನಾವು ವಿರೋಧ ಮಾಡಿದ್ರೆ ಬೇಕು ಅಂತ ನಮ್ಮ ಮೇಲೆ ಗೂಬೆ ಕೂರಿಸೋ ಕೆಲಸ ಮಾಡ್ತಾರೆ. ಸಿಟಿಗೆ ಇಪ್ಪತ್ತೋ ಮೂವತ್ತೋ ಕಿಲೋಮೀಟರ್ ದೂರದಲ್ಲಿ ಸೈಟ್ ಕೊಟ್ರೆ ನಗರದಲ್ಲಿ ವಾಸಿಸೋರು ಅಲ್ಲೋಗಿ ಜೀವನ ಮಾಡ್ತಾರಾ? ಗಂಗಮ್ಮಗುಡಿ ಬಜಾರ್ ರಸ್ತೆ ಸಂಚಾರ ಏಕಮುಖ ಮಾಡಲು ಪರ್ಯಾಯ ರಸ್ತೆಗಳಿಲ್ಲವೇ? ಅಷ್ಟಕ್ಕೂ ಅನುದಾನ ಎಲ್ಲಿಂದ ತರ್ತಾರೆ ಎಂದು ಗೇಲಿ ಮಾಡಿದ್ರು.
ಸ್ಪಷ್ಟವಾಗಿ ಹೇಳ್ತೀನಿ, ಅಧಿಕಾರಿಗಳೆಲ್ಲ ವರ್ಗಾವಣೆ ಆಗಿದ್ದಾರೆ, ಹೊಸದಾಗಿ ಅಧಿಕಾರಿ ಬಂದರೆ ಆ ಅವ್ರು ಇಕ್ಕಿರೋಂಥ ಸಬ್ಜೆಕ್ಟ್ಗಳಿಗೆ ಅವ್ರ ಹತ್ರ ಮಾಹಿತಿನೇ ಇಲ್ಲ.
ಇವಾಗ ನಾವು ಅವ್ರ ಹತ್ರ ಮಾಹಿತಿ ಪ್ರಶ್ನೆ ಮಾಡೋದು, ಸಬ್ ಇವಾಗ ನಾವು ಸಬ್ಜೆಕ್ಟ್ ಇಕ್ಬಿಟ್ರೆ ಅದ್ರ ಬಗ್ಗೆ ಕೂಲಂಕುಷವಾಗಿ ಗೊತ್ತಿರಬೇಕು. ಅವ್ರ ವ್ಯಕ್ತಿ ವಿವರಣೆ ಮಾಡೋರು ಅಧ್ಯಕ್ಷರಲ್ಲ, ವಿವರಣೆ ಮಾಡೋರು ಅಧಿಕಾರ ಸಂಬಂಧಪಟ್ಟ ಅಧಿಕಾರಿಗಳೇ ಮಾಡ್ತಾರೆ. ಯಾವುದೇ ಅದಕ್ಕೆ ಏನು ಬಾ ಅದಕ್ಕೆ ಸಾಧ್ಯತೆ ಬಾಧ್ಯತೆಗಳು ಏನೇ ಇದ್ದರೂ ಅಧಿಕಾರಿಗಳೇ ಆಗಿರ್ತಾರೆ. ಅವ್ರ ಹತ್ರ ಮಾಹಿತಿನೇ ಇಲ್ಲ, ನಮ್ಮ ಹತ್ರ ಅವ್ರ ಹತ್ರ ಯಾವುದು ಮಾಹಿತಿ ಇಲ್ಲ. ಬಟ್ ಇನ್ನೂ ಒಂದು ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಕೆಲವಂಥ ಕೆಲವೆಲ್ಲ ಸಬ್ಜೆಕ್ಟ್ಗಳೇ ಇಕ್ಕಿದ್ದಾರೆ. ಇಷ್ಟವಾಗಿದ್ದೀವಿ, ಅದಕ್ಕೆ ಸರಿಯಾಗಿ ಮಾಹಿತಿ ಕೊಂಡು ಅದಕ್ಕೆ ಕರೆಕ್ಟಾಗಿಂಥ ದಾಖಲೆಗಳು ನಮ್ಮ ಹತ್ರ ಇಟ್ಕೊಂಡು ಅದನ್ನು ಮಾಡಲಿ, ಸಂತೋಷ. ಒಂದು ಇವಾಗ ಅದು ನೂರೈವತ್ತು ಇನ್ನು ತೊಂಬತ್ತು ಎಕರೆ ಅಂತಾರೆ ಸರ್, ಅದನ್ನು ಕೇವಲ ಫೆನ್ಸಿಂಗ್ ಹಾಕ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಬರುತ್ತೆ. ಅಂಥದ್ದು ಅನು ಅನು ಯಾವುದೇ ಅನುದಾನ ಸ್ಪೆಷಲ್ ಅನುದಾನ ಇಲ್ಲ ನಮ್ಮಲ್ಲಿ. ನಮ್ಮ ನಗರಸಭೆ ವಾರ್ಡ್ಗಳಲ್ಲಿ ಮಾಡ್ತಕ್ಕೆ ಅನುದಾನ ಇಲ್ಲ ನಮ್ಮಲ್ಲಿ. ಅಂಥದನ್ನ ಎತ್ಕೊಂಡೋಗಿ ಅದನ್ನು ಆಗುವಂಥ ಸುಮ್ಮನೆ ಎತ್ಕೊಂಡು ಜನರ ಮೆಚ್ಚುಗೆ ನಾವೇನೋ ಮಾಡ್ತಾ ಇದೀವಿ, ಜನರಿಗೆ ಗೂಬೆ ಕೂಡಿಸುವಂಥ ಕೆಲಸನ ಮಾಡೋಕ್ಕೆ ಹೊರಟಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳಿದ್ದೀವಿ ಅದನ್ನು ಪೂರ್ಣ.
ಒಟ್ನಲ್ಲಿ ಸಾಮಾನ್ಯ ಸಭೆ ಪ್ರಾರಂಭವಾಗುವ ಮುನ್ನವೇ ವಿಷಯವಾರು ಚರ್ಚೆಗಳ ಬಗ್ಗೆ ಹಾದಿ ಬೀದಿಯಲ್ಲಿ ಹಾಡಿಕೊಳ್ಳುವಂತಾಗಿದ್ದು, Chikkaballapur ನಗರ ಅಭಿವೃದ್ಧಿಯ ಬದಲು ಪರ ವಿರೋಧ ಪಕ್ಷದ ಸದಸ್ಯರಿಗೆ ಹಾಡಿಕೊಳ್ಳುವ ಸಭೆಯಾಗಿ ಮಾರ್ಪಾಟಾಗದಿರಲಿ ಅನ್ನೋದು ನಮ್ಮ ಕಳಕಳಿ. K S Narayanaswamy, E news TV, Chikkaballapur.